ಎಷ್ಟೊಂದ್ ಜನ ಕೆಲವೊಂದಿಷ್ಟು ಸಂಬಂಧಗಳಲ್ಲಿ ತುಂಬಾ ಒದ್ದಾಡ್ತಾ ಇರ್ತಾರೆ. ಯಾಕಾದ್ರೂ ಇವ್ರು ಸಹವಾಸ ಮಾಡೋದ್ನು, ಇದು ಬೇಕಿತ್ತ ನನಗೆ ಅಂತ ಅನ್ಕೊಂಡಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಶುರುವಾತಲ್ಲಿ ಹಿಂಗೆ ಇರ್ತಾರೆ ಅಂತ ಅನ್ಕೊಂಡು ಹೋಗ್ತಾರೆ, ಆಮೇಲೆ ಆಮೇಲೆ ಒದ್ದಾಡ್ತಾರೆ. ಸೊ ಆ ವ್ಯಕ್ತಿಗಳ ಲಕ್ಷಣ ಏನ್ ಗೊತ್ತಾ ಅಂದ್ರೆ, ಲೈಕ್ ತುಂಬಾ ಪ್ರಾಬ್ಲಮ್ ಮಾಡ್ತಾರೆ, ತುಂಬಾ ತೊಂದರೆ ಕೊಡ್ತಾರೆ, ಹರ್ಟ್ ಮಾಡ್ತಾರೆ, ಅಡ್ಜಸ್ಟೇ ಮಾಡ್ಕೊಳ್ಳಲ್ಲ ಅಂತ ವ್ಯಕ್ತಿಗಳ ಒಂದು ಸಿಂಪ್ಟಮ್ಸ್ ಹೇಗಿರುತ್ತೆ ಶುರುವಾತಲ್ಲಿ ಗೊತ್ತಾದ್ರೆ ಅಲ್ಲಿಂದ ಎಕ್ಸಿಟ್ ಆಗ್ಬಿಡ್ವಿ. ಓಕೆ, ಈ ಒಂದು ವಿಡಿಯೋದಲ್ಲಿ ಅಂತ ವ್ಯಕ್ತಿಗಳ ಒಂದು ಲಕ್ಷಣನ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಅಂತೂ ಡೆಫಿನೆಟ್ಲಿ ಸಿಗುತ್ತೆ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅವ್ರ ಇಂಟ್ರೆಸ್ಟ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಈಗ ಒಂದು ರಿಲೇಶನ್ಶಿಪ್ ಇದೆ ಅನ್ಕೊಳ್ಳೋಣ, ಮಾತಾಡ್ತಿರ್ಬೇಕಾದ್ರೆ ಅವ್ರ ಇಂಟ್ರೆಸ್ಟ್ ಬಗ್ಗೆ ಅಂದ್ರೆ ಲೈಕ್ ಅವ್ರು ಒಳ್ಳೇದು, ಅವ್ರು ಕೆಟ್ಟದ್ದು, ಅವ್ರಿಗೆ ಪ್ರಾಬ್ಲಮ್ ಆಗೋದು, ನಿಮ್ಮಿಂದ ಏನ್ ಕಿತ್ಕೊಬೇಕು, ಬರೀ ಇದಸ್ ಇದಷ್ಟೇ ಮಾತಾಡ್ತಾರೆ, ಮಿಕ್ಕಿರೋದೇನು ಮಾತಾಡಲ್ಲ. ಇದಕ್ಕೆ ಅವ್ರ ಸ್ವಾರ್ಥ ಅಂತ ಹೇಳ್ತೀವಿ. ಅವ್ರ ಇಂಟ್ರೆಸ್ಟ್ ಬಗ್ಗೆ ಮಾತ್ರ ಅವ್ರು ಮಾತಾಡ್ಕೊಳ್ತಾರೆ, ಬಿಟ್ರೆ ನಿಮಗೆ ಇಂಟ್ರೆಸ್ಟ್ ಏನು, ನಿಮಗೆ ಇಷ್ಟ ಏನು, ನಿಮ್ ಲೈಫಲ್ಲಿ ಹೆಂಗ್ ಹೊಂದ್ಕೋಬೇಕು, ನಿಮ್ ಸರಿ ಏನು, ನಿಮ್ ತಪ್ಪೇನು, ನಿಮ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಇದು ಮೊದಲನೇ ಲಕ್ಷಣ. ಈ ತರದ ವ್ಯಕ್ತಿತ್ವ ಇರೋ ವ್ಯಕ್ತಿಗಳು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದ್ರೆ ಎಕ್ಸಿಟ್ ಆಗ್ಬಿಡಿ. ಮುಂದೆ ಕಂಟಿನ್ಯೂ ಮಾಡಿ ಮತ್ತಷ್ಟು ಕ್ರಿಟಿಕಲ್ ಲೈಫಿಗೆ ಬರೋದಕ್ಕಿಂತ ಎಕ್ಸಿಟ್ ಆಗೋದು ಒಳ್ಳೇದು. ಪಾಪ ಕೆಲವೊಬ್ಬರ ಲೈಫಲ್ಲಿ ಆ ತರದ್ದು ಚಾನ್ಸಸ್ ಇರಲ್ಲ, ಅನಿವಾರ್ಯ ಬಂದ್ಬಿಟ್ಟಿರ್ತಾರೆ, ಹೆಂಗೋ ತೂಗಿಸ್ಕೊಂಡು ಹೋಗ್ಬೇಕಂತ ಹೋಗ್ತಾರೆ, ಬಿಟ್ರೆ ಆಪ್ಷನ್ಸ್ ಇದ್ರೆ ಹೊರಗಡೆ ಬಂದ್ಬಿಡಿ. Okay, first point. Second point ಏನಂತ ಹೇಳಿದ್ರೆ, ಲೈಕ್ ನಿಮ್ಗೆ ವ್ಯಾಲ್ಯೂಸ್ ಕೊಡ್ತಿಲ್ಲ ಅಂದಾಗ ಕೆಲವ್ರು ಹೆಂಗಂದ್ರೆ ಲೇಟ್ ರಿಪ್ಲೈ ಮಾಡೋದು, ಏನೋ ಒಂದು ಕೇಳಿದಾಗ ಅದಕ್ಕೆ ಸರಿಯಾಗಿ ಪ್ರೀತಿಯಿಂದ ಮಾತಾಡದೆ ಇರುವಂತದ್ದು, ರೆಸ್ಪಾನ್ಸ್ ಮಾಡದೆ ಇರುವಂತದ್ದು, ಯಾವಾಗ್ಲೂ ಮುಖ ಹ್ಮ್ ಅಂತ ಇರೋದು, ಲೈಕ್ ಅಂದ್ರೆ ಸಿಟ್ಟಲ್ಲಿರೋದು, ಯಾವಾಗ್ಲೂ ಜಗಳಕ್ಕೆ ಬರುವಂತದ್ದು. ಲೈಕ್ ವ್ಯಾಲ್ಯೂ ಕೊಟ್ಟಾಗ ಜಗಳ ಇರಲ್ಲ ಸ್ನೇಹಿತರೆ, ನನ್ನ ಪ್ರಕಾರ. ವ್ಯಾಲ್ಯೂ ಕೊಡ್ದಿರ ಕೇವಲವಾಗಿ ಥಿಂಕ್ ಮಾಡ್ಕೊಂಡು ಬರೀ ಅವ್ರ ಬಗ್ಗೆ ನೆಗೆಟಿವ್ ನೋಡಿ, ಒಬ್ಬ ಮನುಷ್ಯನಲ್ಲಿ ಬರೀ ತಪ್ಪು ತಪ್ಪನ್ನೇ ಹುಡುಕ್ತಾ ಅವ್ರ ಬಗ್ಗೆ ತಪ್ಪೇ ತಿಳ್ಕೊಳ್ತಾ ಹೋದಾಗ ನಿಮಗೆ ಬರೀ ಜಗಳ ಮಾಡ್ಬೇಕು ಅನ್ಸುತ್ತೆ. ಅವ್ರಲ್ಲಿ ಒಳ್ಳೇದೇ ಕಾಣಲ್ವಾ ನಿಮ್ಗೆ? ಎಷ್ಟ್ ದಿನ ಬದುಕಿರ್ತೀರಿ? ಯಾಕೆ ಬರೀ ಪ್ರತಿ ಸಲ ನಿನ್ನೆ ನಡೆದಿರ್ತಕ್ಕಂಥದ್ದೇ ನೆನೆಸ್ಕೊಂಡು ಇವತ್ತು ಅದನ್ನೇ ಕೆದಿಕಿ ಕೆದಿಕಿ ನಾಯಿಗರ ತರ ಕಿತ್ತಾಡ್ತಿರ್ತಾರೆ. ಬೇಡ. ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಅಲ್ಲಿ ಇದಿರ್ಲೇ ಕೊಡದೆ ಇರ್ಲೇಬಾರ್ದು ಆಕ್ಚುಲಿ. ಅವ್ರು ಒಳ್ಳೇದನ್ನ ನೋಡಿ, ನಿನ್ನೆ ಮುಗಿದೋಯ್ತು ಇವತ್ತರ ನಟ್ಟಿಗಿರೋಣ, ಇಲ್ಲ ಟಾಂಟ್ ಕೊಡೋ ತರ ಮಾತಾಡೋದು, ಇಲ್ಲ ಜಗಳ ಮಾಡೋ ತರ ಮಾತಾಡೋದು, ಏನಕ್ಕೆ? ಇರೋದನ್ನ ಒಪ್ಕೊಳ್ಳಿ, ಚೆನ್ನಾಗಿರಿ, ಇರಿ. ಅಲ್ಲಿ ಡ್ರಾಮಾ ಆಡೋದು ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ತಿಳ್ಕೊಳ್ಳಲ್ಲ ಜನ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಂಬ್ತೀನಿ ಅನ್ನೋದು ಮಾತಲ್ಲಿ ಮಾತ್ರ, ನಡವಳಿಕೆಯಲ್ಲಿ ಮತ್ತೆ ಅದನ್ನೇ ಮಾಡ್ತಾರೆ. ನಾನು ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ಒಬ್ರು ಹಾಗೆ ಹೇಳಿದ್ದು, ಸರ್ ನಂಬ್ತೀನಿ ಅಂತ ಹೇಳ್ತಾ ಇದ್ರು ಸರ್ ನನಗೆ, ಬಟ್ ಅವ್ರು ನಡ್ಕೊಳ್ಳೋದು ನೋಡಿದ್ರೆ ಇನ್ನ ತುಂಬಾ ನಂಬ್ತೀನಿ ನಿಮ್ಮನ್ನ, ನಡ್ಕೊಳ್ಳೋದು ನೋಡಿದ್ರೆ ಮತ್ತು ಅದೇ ಸರ್ ಅಂತ ಹೇಳಿ ಅದೇ ಹೇಳೋದು ನಾನು. ನಂಬ್ತೀನಿ ಅಂತ ಮಾತಲ್ಲಿ ಹೇಳ್ಬೇಡಿ, ನೀವು ಹೇಳ್ದೆ ಹೋದ್ರು ನೀವ್ ಹೇಗ್ ನಡ್ಕೋತೀರಲ್ಲ, ನೀವು ನಂಬ್ತೀನಿ ಅಂತ ಹೇಳ್ದೆ ಹೋದ್ರು ನಡ್ಕೊಳ್ಳೋದ್ರ ಮೇಲೆ ಅವ್ರು ತಿಳ್ಕೊತಾರೆ, ಓ ಇವ್ರು ನಮ್ಮ ನಂಬಿದಾರಪ್ಪ, ಕರೆಕ್ಟ್. ಅದು ಪ್ರೂವ್ ಮಾಡಿ ನಡ್ ನಡವಳಿಕೆ ಮುಖಾಂತರ ನಿಮ್ ಸಂಸ್ಕಾರ, ನಿಮ್ಮ ವ್ಯಕ್ತಿತ್ವ, ನೀವ್ ಇರೋದ್ರ ಮೇಲೆ ಪ್ರೂವ್ ಮಾಡ್ತಾ ಹೋಗಿ. ಹೆಸರಿಗೆ ನಾ ನಂಬಿದ್ದೀನಪ್ಪ ನಿನ್ನ, ಏನದು? ಓಕೆ, ಇಲ್ಲಷ್ಟೇ ಇರ್ ಇದ್ರೆ ಸಾಲದು, ಇಲ್ಲೂ ಇರ್ಬೇಕಾಗತ್ತೆ. ಓಕೆ, ಈ ವ್ಯಕ್ತಿತ್ವ ಇರೋ ವ್ಯಕ್ತಿತ್ವ ಇರೋ ತಗದ ಒಂದು ರಿಲೇಶನ್ಶಿಪ್ ಅಲ್ಲಿ ನೀವಿದ್ರೆ ಕಣ್ಣೀರಂತೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಯಾಕಾದ್ರೂ ಇವ್ರು ಸವಾಸ ಮಾಡಿದೆ, ಯಾಕಾದ್ರೂ ಇವ್ರೊಟ್ಟಿಗೆ ಇದ್ವಿ ನಾವು. ಲೈಫು ಎಷ್ಟೋ ಜನ ಕೆಲವ್ರು ಹೆಂಗ್ ತಲೆ ಕೆಡಿಸ್ಕೋತಾರೆ ಅಂತ ಹೇಳಿದ್ರೆ, ಲೈಫ್ ಇಲ್ಲೇನು ಒಂದು ಸಾವಿರಾರು ವರ್ಷ ಬದುಕ್ಬಿಡ್ತೀವಿ ಅನ್ನಂಗ್ ಥಿಂಕ್ ಮಾಡ್ತಾರೆ. ಇರೋದೇ ನಾಲ್ಕು ದಿನ ಜೀವನ, ಯಾಕಷ್ಟು ತಲೆಗಿಟ್ಕೊಂಡ್ ಕೊರಗ್ತೀರಾ ನಂಗೂ ಗೊತ್ತಿಲ್ಲ. ಯಾಕಷ್ಟು ದ್ವೇಷ, ಜಗಳಗಳು, ಪದೇ ಪದೇ ತಪ್ಪನೆ ಹುಡ್ಕೋದು, ಸ್ವಾರ್ಥಕ್ಕೆ ಯೋಚನೆ ಮಾಡ್ಬೇಕು, ಸ್ವಾರ್ಥ ಅತಿ ಆಗ್ಬಾರ್ದು ಅಷ್ಟೇನೆ. Okay, thank you so much guys. Video ನೋಡಿದಿರಾ full ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಹೈಪಿಗೆ ಹೋಗ್ಬಿಟ್ಟು ಪಕ್ಕದಲ್ಲಿ ಹೈಪ್ ಅಂತ ಇದೆ, ಕಮೆಂಟ್ ಸೆಕ್ಷನ್ ಪಕ್ಕದಲ್ಲಿ ಪಾಯಿಂಟ್ಗಳನ್ನು ಕೊಟ್ಟರೆ ವಿಡಿಯೋ ಇನ್ನು ಪರ್ಫಾರ್ಮೆನ್ಸ್ ಬೆಟರ್ ಆಗುತ್ತೆ ಅಂತ ಹೇಳ್ದ. ಜಾಸ್ತಿ ಶೇರ್ ಮಾಡಿ, ರೀಚ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಅಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you so much guys, love you, bye.